ಬಾಣಲೆ ಸ್ಟವ್ ಹಚ್ಚಿ ಬಾಣಲೆ ಇಟ್ಟು ಒಂದು ಸ್ಪೂನ್ ಬರಾಬರಿ ಟೀ ಸ್ಪೂನ್ ಫುಲ್ ಎಣ್ಣೆ ಹಾಕಿದ್ದೀನಿ.
ಈರುಳ್ಳಿ,
ಎರಡು ಮೆಣಸಿನ್ಕಾಯಿನ ಹಚ್ಚಾಕಿದ್ದೀನಿ ಉದ್ದುದ್ದಕ್ಕೆ. ಅರ್ಧ ಕೆ ಜಿ ಚಿಕನ್ನ ಚೆನ್ನಾಗಿ ತೊಳೆದು ಉಪ್ಪಾಕಿ ತೊಳೆದು ಇಟ್ಟಿದ್ದೀನಿ. ಇದನ್ನು ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸ್ತಾ ಇದ್ದೀನಿ, ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಬಿಡ್ತೀನಿ. ಇದೇ ಥರ ಬೇಯ್ತಾ ಇರಲಿ ಅದು. ಅದಕ್ಕೆ ಅರ್ಧ ಲೋಟ ಅಷ್ಟು ನೀರು ಹಾಕ್ತೀನಿ. ಅದು ಇಲ್ಲಾಂದರೆ ರಬ್ಬರ್ ಥರ ಆಗಿಬಿಡುತ್ತೆ. ಅದು ಸ್ವಲ್ಪ ನೀರಲ್ಲಿ ಬೆಂದಂಗೆ ಆಗಬೇಕು, ಬೇಯಬೇಕು ಆವಾಗಲೇ. ನಾವು ಮಾಡೋ ಸಿಸ್ಟಮ್ ಹೀಗೇ. ಅದಕ್ಕೆ ಸ್ವಲ್ಪ ವಾಟ್ರ್ ಸೇರಿಸಿ ಅದು ಹದ ಆದಮೇಲೆ ನಾನು ಇದಕ್ಕೆ ಮಸಾಲಾನ ಸೇರಿಸ್ತೀನಿ. ಇವಾಗ ಇದು ಇದು ನಾನು ಫೋರ್ ಮಿನಿಟು ಮೀಡಿಯಮ್ ಊರಿನಲ್ಲಿ ಬಿಡ್ತೀನಿ. ಒಂದು ಇಂಚಷ್ಟು ಚಕ್ಕೆ ಹಾಕ್ತಾಯಿದ್ದೀನಿ, ನಾಲ್ಕು ಮೊಗ್ಗು, ಒಂದು ಗೆಂಡೆ ಬೆಳ್ಳುಳ್ಳಿ ಸೇರಿಸ್ತಾಯಿದ್ದೀನಿ, ಒಂದು ಹೋಳಲ್ಲಿ ಕಾಲು ಭಾಗ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಸೇರಿಸ್ತಾಯಿದ್ದೀನಿ, ಮೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಇಂಚು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ, ಶುಂಠಿ ಸೇರಿಸ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಕಡಲೆ ಸೇರಿಸ್ತಾಯಿದ್ದೀನಿ. ಇವಾಗ ಮಸಾಲೆ ರೆಡಿ ಆಯಿತು. ಈಗ ಖಾರದ ಪುಡಿ ಸೇರಿಸ್ತಾಯಿದ್ದೀನಿ, ಒಂದು ಸ್ಪೂನು ಒಂದು ಸ್ಪೂನು ಖಾರದ ಪುಡಿ ಸೇರಿಸ್ತಾಯಿದ್ದೀನಿ. ಕರಿಬೇವು ಸೇರಿಸ್ದೆ. ಇವಾಗ ನಾನು ಇದನ್ನ ಮೀಡಿಯಮ್ ಊರಿನಲ್ಲಿ ಐದು ನಿಮಿಷ ಮುಚ್ಚುತ್ತೀನಿ. ಇವಾಗ ಇದು ರೆಡಿ ಆಯಿತು. ನಾನು ಇವಾಗ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಚಿಕನ್ ಸೆಮಿ ಗ್ರೇವಿ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ ಫ್ರೆಂಡ್ಸ್. ದೋಸೆ ಜೊತೆಗೆ ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಸರಿ ಮಾಡಿ ಟೇಸ್ಟ್ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.